ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾವ್ ರವರ ಜಯಂತಿ ಹುಮ್ನಾಬಾದ್ನಲ್ಲಿ ಸರಳ ಆಚರಣೆ, ಶಾಸಕರುಗಳು ಭಾಗಿ. ಹುಮ್ನಾಬಾದ್ನ NH 65 ಪಕ್ಕದಲ್ಲಿರುವಂತಹ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಚೌಕ ಬಳಿ 117ನೇ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಜಯಂತ್ಯೋತ್ಸವವನ್ನು ಸರಳವಾಗಿ ಭಾವಚಿತ್ರಕ್ಕೆ ಪೂಜೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕೇಕ್ ಕತ್ತರಿಸಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಹಲವರು ಮುಖಂಡರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಇಂದು ಹಸಿರು ಕ್ರಾಂತಿ ಹರಿಕಾರ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಡಾಕ್ಟರ್ ಬಾಬು ಜಗಜೀವನರಾವ್ ಅವರ 117ನೇ ಜಯಂತಿ ಉತ್ಸವ ಅಂಗವಾಗಿ ಹುಮನಾಬಾದ್ ಪಟ್ಟಣದಲ್ಲಿ ಸುಮಾರು ನಮ್ಮ ಸಮುದಾಯದ ಎಲ್ಲ ಹಿರಿಯ ಮುಖಂಡರು ಸೇರಿ ಶಾಸಕರು ಹಾಗೂ MLCಗಳು ಎಲ್ಲರೂ ಜೊತೆಗೂಡಿ ಒಂದು ಒಳ್ಳೆಯ ರೀತಿಯಿಂದ ಪೂಜೆ ಮಾಡಿ ಸರಳ ರೀತಿಯಿಂದ ಆಚರಣೆ ಮಾಡಲಾಯಿತು. ಹಾಗೆ ದಿನಾಂಕ 10ರಂದು ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ದಿನಾಂಕ ನಿಗದಿ ಮಾಡಿದ್ದೀವಿ.
ಇವತ್ತಿನ ಡಾಕ್ಟರ್ ಬಾಬು ಜಗಜೀವನರಾವ್ 117ನೇ ಜಯಂತಿ ಅಂಗವಾಗಿ ಇವತ್ತು ನಾವು ಹುಮ್ನಾಬಾದ್ ನಗರದಲ್ಲಿ ಒಂದು ಭವ್ಯವಾದ ಒಂದು ಉತ್ಸವವನ್ನು ಒಂದು ಮುಂಜಾನೆ 10 ಗಂಟೆಯಿಂದ ಇಲ್ಲಿ ಸುಮಾರು 12, 1:30 ತನಕ ಎಲ್ಲ ನನ್ನ ಅಣ್ಣ ತಮ್ಮರು, ನಮ್ಮ ಬಂಧುಗಳು ಎಲ್ಲ ಸೇರಿ ಹಾಗೂ ಊರಿನ ಗಣ್ಯರು ಹಾಗೂ ಎಲ್ಲ ಹಿರಿಯರು ಮತ್ತು ಕಿರಿಯರು ಸೇರಿ ಜಯಂತಿಯನ್ನು ಒಂದು ಒಳ್ಳೆ ರೀತಿಯಿಂದ ಆಚರಣೆ ಮಾಡಿ ಇಲ್ಲಿ ತನಕ ನಾವು ನೆರವೇರಿಸಿಕೊಂಡು ಬಂದಿದ್ದೇವೆ.
ಯಾಕೆ ಈ ಬಾರಿ ಸರಳವಾಗಿ ಆಚರಣೆ ಮಾಡಲಾಯಿತು? ಕಳೆದ ಬಾರಿ ಅದ್ದೂರಿಯಾಗಿ ಆಚರಣೆ ಆಗಿತ್ತು.
ಈ ಸಾರಿ ಇದು ಈ ಜಯಂತಿ ಎಲೆಕ್ಷನ್ ಕೋಡ್ ಆಫ್ ಕಡೆಯಿಂದ ನಾವು ಸರಳವಾಗಿ ಮತ್ತೆ ಒಂದು 10ನೇ ತಾರೀಕು ವಿಜೃಂಭಣೆಯಾಗಿ ಮತ್ತು ಒಳ್ಳೆಯ ಮೆರವಣಿಗೆ ಆಗಿ ಒಂದು ನಮ್ಮ ಇಂದಿರಾನಗರ್ ಬಡಾವಣೆಯಿಂದ ಅಂಬೇಡ್ಕರ್ ಚೌಕಿನವರೆಗೆ ನಾವು ಒಂದು ಭವ್ಯವಾದ ಮೆರವಣಿಗೆಯನ್ನು ಮಾಡುತ್ತಾ ನಮ್ಮ ಸಮಾಜ ವತಿಯಿಂದ ಮಾಡ್ತಾ ಇದ್ದೇವೆ ಅಂತ ನಾವು ಈ ಮುಖಾಂತರ ನಿಮಗೆ ತಿಳಿಸ್ತೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಜಯರಾಜ್.
ನಮಸ್ಕಾರ JK ನ್ಯೂಸ್ದವರಿಗೆ. ಡಾಕ್ಟರ್ ಬಾಬು ಜಗಜೀವನರಾವ್ ಜಯಂತಿ ಉತ್ಸವ ಹಂಗೆ ಆಗಿ ನಾನು ಅಧ್ಯಕ್ಷ ನೇತೃತ್ವದಲ್ಲಿ ಸರಳ ಸಿದ್ಧತೆಯಿಂದ ಆಚರಣೆ ಮಾಡಲಾಗಿದೆ. MLC ಹಾಗೂ MLA ಹಾಗೂ ನಮ್ಮ ಹಿರಿಯರ ಅಣ್ಣ ತಮ್ಮಂದಿರು ಎಲ್ಲರೂ ಸಮಾಜದವರು ಒಗ್ಗಟ್ಟಾಗಿ ಪಾಲ್ಗೊಂಡು ಸರಳ ರೀತಿಯಿಂದ ಆಚರಣೆ ಮಾಡಲಾಗಿದೆ. JK ನ್ಯೂಸ್‌ರಿಗೆ ಧನ್ಯವಾದ.
Ugadi Ramzan ವಿಶೇಷ ನಿಮ್ಮ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತಂದಿದೆ ಬಂಪರ್ ಆಫರ್. ಹೌದು, ಪ್ರತಿ ಟಿವಿಎಸ್ ವಾಹನ ಮೇಲೆ 2000 ರೂಪಾಯಿ ರಿಯಾಯಿತಿ ಹಾಗೂ ಫ್ರೀ ಆಗಿ ಹೆಲ್ಮೆಟ್ ಕೂಡ ನೀಡಲಾಗುತ್ತಿದೆ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009. ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035129338.